ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಗದಗ ಜಿಲ್ಲೆಯ ಶ್ರೇಷ್ಠ ಸಾಧನೆಗೆ ಮೆಚ್ಚುಗೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ರಾಜ್ಯಾದ್ಯಂತ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯದಲ್ಲಿ ಗದಗ ಜಿಲ್ಲೆ 93% ಸಾಧನೆ ದಾಖಲಿಸಿ ರಾಜ್ಯದಲ್ಲಿ ಅತ್ಯುತ್ತಮ ಸ್ಥಾನ ಗಳಿಸಿದೆ. ಈ ಸಾಧನೆಗೆ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯ ಸಿಎನ್ ಕುಂದಗೋಳ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಗದಗ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಂಗಳವಾರ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಮೀಕ್ಷೆಯಲ್ಲಿ ಸಹಕರಿಸಿದ ಜಿಲ್ಲಾಧಿಕಾರಿಗಳು, ಇಲಾಖಾ ಮುಖ್ಯಸ್ಥರು, ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಗದಗ ಜಿಲ್ಲೆಯ ಈ ಮಾದರಿ ಪ್ರಗತಿ ರಾಜ್ಯದ ಇತರ ಜಿಲ್ಲೆಗಳಿಗೂ ಪ್ರೇರಣೆಯಾಗಲಿ ಎಂದು ಹೇಳಿದರು. ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ ಅವರು ಸಭೆಯಲ್ಲಿ ಮಾತನಾಡಿ, ಸಮೀಕ್ಷೆಯ ಯಶಸ್ಸಿಗೆ ಎಲ್ಲಾ ಇಲಾಖೆಗಳ ಸಂಯೋಜನೆ ಮುಖ್ಯ ಪಾತ್ರ ವಹಿಸಿದೆ. ಇದುವರೆಗೆ 93% ಕಾರ್ಯ ಪೂರ್ಣಗೊಂಡಿದ್ದು, ಹೊಸ 4 ಮತ್ತು 5ನೇ ಆಪ್ ವರ್ಷನ್ಗಳ ಮೂಲಕ ಡೇಟಾ ಸಂಗ್ರಹ ಕಾರ್ಯ ಸರಳವಾಗಿ ಹಾಗೂ ನಿಖರವಾಗಿ ನಡೆಯುತ್ತಿದೆ. ಇನ್ನೆರಡು ದಿನಗಳಲ್ಲಿ ಸಂಪೂರ್ಣ ಸಮೀಕ್ಷೆ ಮುಕ್ತಾಯಗೊಳ್ಳಲಿದೆ. ಸಭೆಯಲ್ಲಿ ಸಮೀಕ್ಷೆಯ ಜಿಲ್ಲಾ ನೋಡಲ್ ಅಧಿಕಾರಿ ಸೈದಾ ಬಳ್ಳಾರಿ, ಅಪರ ಜಿಲ್ಲಾಧಿಕಾರಿ ಡಾ ದುರ್ಗೇಶ್ ಕೆಆರ್, ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕ ಬಸನಗೌಡ ಕೊಟ್ಟೂರ, ಸಹಾಯಕ ಆಯುಕ್ತ ಗಂಗಪ್ಪ ಎಂ, ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಸಿಆರ್ ಮುಂಡರಗಿ, ಬಿಸಿಎಂ ಜಿಲ್ಲಾ ಅಧಿಕಾರಿ ಎಂಯ ತುಂಬರಮಟ್ಟಿ ಸೇರಿದಂತೆ RS Buradi, Amit Bidari, Shrishail Somanakatti, K Mallaiah, doctor Nanda Hanabaratti, doctor Basavaraj Ballari, Rajarama Pawar, Vasantha Madlur, ತಹಶೀಲ್ದಾರರು, ಸ್ಥಳೀಯ ಸಂಸ್ಥೆಗಳ ಮುಖ್ಯಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಬಿಇಒಗಳು ಮತ್ತು ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
Survey what started, SHG groups ಕೊಡ್ಬೇಕಂತ ಹೇಳೋತ್ತಿಗೆ 3-4 ದಿನ ಆಗೋಗಿತ್ತು. ಸರ್ವೆಗಳು ಮಾಡ್ತಾಯಿದ್ರು, ಆ್ಯಪಲ್ಲಿರೋ ಸಮಸ್ಯೆಗಳೆಲ್ಲ ನಮ್ಮವರು ಹೇಳ್ತಾಯಿದ್ರು, ತಾವು ನೋಡಿದ್ದೀರಿ. ಆ ವರ್ಷನ್ 3, 4 ಬರೋವರೆಗೂ ಸರ್ವೆ ಅನ್ನೋದನ್ನು ಮಾಡೋದಕ್ಕೆ ಸಾಕಷ್ಟು ಸಮಸ್ಯೆ ಇತ್ತು. It was version 1, 2, 3, 4 ಅಂತ ಬಂದಾಗ, 4 and 5 ಬಂದಾಗ ಏನಾಯಿತು ಅಂತ ಹೇಳಿದ್ರೆ, ನಂಬರ್ ಇಲ್ಲದೆ ಇದ್ರೂ ನೀವು ನೋ UHID ಹಾಕೊಂಡು ಮಾಡೋಕ್ಕೆ ಅಂತ ಹೇಳಿ ಒಂದು ಅವಕಾಶ ಕೊಟ್ಟರು. ಸೊ ಅಲ್ಲಿಂದ ನಮ್ಮವ್ರಿಗೆಲ್ಲ ನಾವು ಡೈರೆಕ್ಷನ್ಸ್ ಕೊಟ್ಟು, ಅಷ್ಟೊತ್ತಿಗೆ ನಮ್ಮ SHG groups ಅವರು ಎಲ್ಲ ಕಡೆಗೂ ಹಂಚಿಕೆ ಮಾಡಿ ಕೊಟ್ಟಿದ್ರು. ಅರ್ಬನಲ್ಲಿ ಮಾತ್ರ ನಲ್ಮಲ್ಲಿ ಕಂಪ್ಲೀಟ್ ಮಾಡೋದಕ್ಕೆ ನಮಗೆ ಕಡಿಮೆ ಆಯಿತು, ಬಟ್ SHG ಗ್ರೂಪ್ಸಲ್ಲಿ ನಮಗೆ ಇದು ಆಯಿತು. ಮತ್ತು ನಮ್ಮ ಹೆಸ್ಕಾಮ್ ಅವ್ರದ್ದು ನಾವು ಇಲ್ಲಿ ನೆನ್ಸ್ಕೋಬೇಕು sir. HESCOM also has done a good job. ಅವರು ಎಲ್ಲ ಮನೆಗಳಿಗೂ ಹುಡುಕಿ and as a primary precaution ಅವರು ಪ್ಯೂರ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ಗೆ ಹಾಕೋದು ಬೇಡ ಅಂತೇಳಿ ಅದನ್ನು ಬಿಟ್ಟಿದ್ದಾರೆ. ಸೊ ಹಾಗೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಕಮ್ಮಿ ಬಂದಿದ್ದಾವೆ ನಮಗೆ.
ಸೊ ಪ್ಯೂರ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸಲ್ಲಿ ಜಾಸ್ತಿ ಇದು ಮಾಡಿಲ್ಲ. ಸೊ ನಮ್ಮವ್ರೂ ಅವ್ರೂ ತುಂಬ ನೀಟಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ತಾವು ನೋಡ್ಬೋದು, ನಮ್ಮಲ್ಲಿ 15ರಿಂದ 20 ಸಾವಿರಕ್ಕೆ ಮನೆ ಹುಡುಕಾಟ ಮಾತ್ರ ಇದೆ ನಮ್ಮ ಹತ್ರ. ಅದ್ರ ಹೊರತಾಗಿ ನಮ್ಮ ಹತ್ರ ಮನೆ ಹುಡುಕಾಟ ಅನ್ನೋದ್ರದ್ದು ಕಷ್ಟ ಇಲ್ಲ. ಈಗ ನಮ್ಮವರು ಲಾಸ್ಟ್ 2-3 ದಿನದಿಂದ ಈ ಹುಡುಕಾಟದ ಜೊತೆಲೇ ನಮ್ಮ ಪ್ರೋಗ್ರೆಸ್ 10,000ಕ್ಕಿಂತ ಕಡಿಮೆ ಬರ್ತಾ ಇತ್ತು. 10,000ಕ್ಕಿಂತ ನಿನ್ನೆ ಮಾತ್ರ ಕಡಿಮೆ, ಅದ್ರ ಹಿಂದೆ ಎಲ್ಲ ನಾವು 10,000ಕ್ಕಿಂತ ಜಾಸ್ತಿನೇ ಮಾಡಿದ್ದೀವಿ. ಮತ್ತು ಹೆಚ್ಚಿನ ಕೆಲಸಗಳಿದ್ದಂಥ ಕಾಲದಲ್ಲಿ ಮೋರ್ ದೆನ್ 25,000, 34,000ವರೆಗೂ ರೀಚ್ ಆಗಿ ನಮ್ಮಲ್ಲಿ ಕೆಲಸ ಮಾಡಿದ್ದಾರೆ. ಸೊ ನಮ್ಮ ಸೂಪರ್ವೈಸರ್ಸ್ ಆಗಲಿ, ನಮ್ಮ ಎನ್ಯುಮರೇಟರ್ಸ್ ಆಗಲಿ, they have taken put lot of efforts. ಮತ್ತು ಅವರು ಸಹಕಾರ ನಾವು ಮರೆಯೋಕ್ಕೆ ಆಗೋದಿಲ್ಲ. They have done. ನಾವು ಪುಷ್ ಮಾಡ್ತಾನೆ ಇದ್ದೀವಿ, ನಾವು ಕಂಟಿನ್ಯೂಸ್ ಪುಷ್ ಮಾಡ್ತಾನೆ ಇದ್ದೀವಿ. ಏನಂತ ಹೇಳಿದ್ರೆ, we have to come up. ನಾವು ಮೂರಲ್ಲಿದ್ದವರು ನಾಲ್ಕಕ್ಕೆ ಹೋಗ್ಬಿಟ್ಟಿದ್ದೀವಿ, ಐದಕ್ಕೆ ಹೋಗ್ಬಿಟ್ಟಿದ್ದೀವಿ ಅಂತ ಚಿಕ್ಕ ಮಕ್ಕಳು ಗಲಾಟೆ ಮಾಡಿದಂಗೆ ನಾವು ಅವ್ರ ಮುಂದೆನೂ ಹಠ ಮಾಡಿ ಮಾತು ಅಲ್ಲ, they are telling you can't lose the top position ಅಂತ. ಹಾಗೆ ಅವ್ರಿಗೆ ಪ್ರೋತ್ಸಾಹ ಅನ್ಕೋಬೋದು, ಅವ್ರಿಗೆ ಜೋರು ಮಾಡ್ತಿದ್ದೀವಿ ಅಂತ ಅನ್ಕೋಬೋದು. ಬಟ್ they are doing. ಫೀಲ್ಡಲ್ಲಿ ಸೂಪರ್ವೈಸರ್ಸು, ನಮ್ಮ ಎನ್ಯುಮರೇಟರ್ಸು ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ ಸರ್. ನಾವು we are standing at fourth ಇದ್ದೀವಿ. Probably we end up at second or third, sir. ನಾವು ಇನ್ನೊಂದು 2 ದಿನದಲ್ಲಿ we'll come up at second or ಥರ್ಡ್ಗೆ ಬರ್ತೀವಿ. ಇನ್ನೆಲ್ಲರದು ಪ್ರೋಗ್ರೆಸ್ ಕಡಿಮೆ ಆಗ್ತಿದೆ ಸರ್, ನಂಬರ್ಸ್ ಪೆಂಡಿಂಗ್ ಇರೋದ್ರಲ್ಲಿ. So we may end up at second or third ಅಂತ ನಮ್ಮದೊಂದು ಆಶಾಭಾವನೆ ಇದೆ. ಮೇ ಬಿ ಟಾಪ್ ಬರೋಕ್ಕೆ ಕಷ್ಟ ಇದೆ, ಯಾಕಂದ್ರೆ ಅವ್ರು 98, 99ವರೆಗೂ ರೀಚ್ ಆಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಹಾವೇರಿಯವರು. ನನ್ನ ಅನಿಸಿಕೆಯಲ್ಲಿ 96, 97 ರೀಚ್ ಆದರೆ ಸ್ಯಾಚುರೇಷನ್ ಅಂತ ನಮ್ಮ ಭಾವನೆ sir. Even 96, 97 is a hard number. ಇನ್ನು ಮಿಕ್ಕಿದ್ದು ಏನು ರೀಚ್ ಆಗಬೇಕಂತ ಇರುತ್ತೆ, ಅವು 90% ಎನ್ಯುಮರೇಟರ್ ಲೆವೆಲಲ್ಲಿ ಕೆಲಸ ಮಾಡುವಾಗ ಆಗದೆ ಇರೋವು ಸರ್. ಅವರು ಊರು ಬಿಟ್ಟು ಹೋಗಿರ್ತಾರೆ. ಇಲ್ಲ ಒಂದಷ್ಟು ಕಡೆ ಎಸ್ಕಾಮ್ ಅವರು ಮಾಡುವಾಗ್ಲೂ ಅವರೂ ಮನುಷ್ಯರೇ ಅಲ್ವೇ? ದಿನದ ಸಾಯಂಕಾಲ ಆದಾಗ ಮಾಡುವಾಗ ಒಂದೇ ಕಡೆ ನಿಂತ್ಕೊಂಡು ಎಲ್ಲ ಎಸ್ಕಾಮ್ ನಂಬರ್ಗಳು ಹಾಕ್ಬಿಟ್ಟಿದ್ದಾರೆ. ಒಂದೇ ಜಾಗಕ್ಕೆ ಹತ್ತು ಹತ್ತು ಬರೋವು ಇದ್ದಾವೆ. ಹಂಗಿದ್ದವು ನಮ್ಮ ಹತ್ರ ಕಡಿಮೆ ಇದ್ದಾವೆ, ಬೇರೆ ಜಿಲ್ಲೆಯಲ್ಲಿ ಜಾಸ್ತಿನೂ ಹೇಳಿದ್ರೆ. ನಮ್ಮಲ್ಲಿ ಎಲ್ಲ ಮುಗಿಸಿ ಈಗ ನಾವು ಫಿಫ್ತ್ ಪೊಸಿಷನ್ ಇದ್ದೀವಿ. By end of today or tomorrow maybe we'll come up fourth or third ಅಂತ ಹೇಳ್ತೀವಿ. 12thವರೆಗೂ ನಮ್ಮಲ್ಲಿ ಟೈಮ್ ಬೇಕಾಗಿಲ್ಲ sir. Another 2 days I think our people will close it.
3, 4, 5, ಕೆಲವು ಸಣ್ಣ ಪುಟ್ಟ ವೇರಿಯೇಷನ್ ಆಗ್ತಾ ಬಂದಿದೆ. ಈಗ ನೋಡಿ, ನಾವು ಸ್ಟೇಟ್ ಲೆವೆಲ್ ಲಿಸ್ಟ್ ನೋಡಿದರೆ 5 ಮಾತ್ರ, 5 ಜಿಲ್ಲೆಗಳು ಮಾತ್ರ 90% ಮೇಲೆ ಇರ್ತಕ್ಕಂಥವು. ಇದ್ರದ್ದು ರಾಯಚೂರುವರೆಗೂ 5 ಮಾತ್ರ. ಅದರಲ್ಲಿ ಗದಗ ಯಾವಾಗಲೂ ಮೇಲೆ ಇದೆ. ಇದಕ್ಕೆ ಮುಖ್ಯ ಕಾರಣ ಆ ಕೆಲಸ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣಕರ್ತರಾದಂಥ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಅವರಿಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ನಾನು ಬಹುಶಃ ಆಯೋಗದ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ನಾನು ಹೇಳ್ತೇನೆ. ಈ ವಿಷಯವನ್ನು ನಾನು ನಮ್ಮ ಆಯೋಗದ ಸಭೆಯಲ್ಲೂ ಕೂಡ ನಾನು ಇದನ್ನು ಹೇಳ್ತೇನೆ. ಮತ್ತು ಸಾಕಷ್ಟು ಇವತ್ತಿನ ಈಗ ಕೊಟ್ಟ ಮಾಹಿತಿ ಪ್ರಕಾರ 92% 28 ಇವತ್ತ ಇದೆ. ತುಂಬಾ ನಮಗೆ ಬಹುಶಃ ಸರ್ ಹೇಳಿದಾಗೆ ಒಂದು ದಿವಸ 2 ದಿವಸದಲ್ಲಿ ಅದು ಕೂಡ ಒಂದು ಇದಕ್ಕೆ ಹಂತಕ್ಕೆ ಬರ್ತತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಇನ್ನು ತಾಲೂಕು ವೈಸ್ ನೋಡಿದಾಗ ನನಗನ್ಸಿದ್ದು ಶಿರಹಟ್ಟಿ 105 ಆಗಿದೆಯಲ್ಲ, ಸ್ವಲ್ಪ ಹೆಚ್ಚು ತೋರಿಸ್ತಾ ಇದೆಯಲ್ಲ, ಏನು ಕಾರಣ ಇರ್ಬೋದು?
ಅಂದ್ರೆ ಹೋಗಿದ್ದ.
ಅಲ್ಲ, 105 ತೋರಿಸ್ತಾ ಇದೆಯಲ್ಲ, ಅಂದ್ರೆ ಒಟ್ಟು ಹೆಚ್ಚು.
ಅಲ್ಲ ಸರ್, ಇದು ಹೆಸ್ಕಾಮ್ ಅವರು ನಂಬರ್ ಮಾಡಿದ್ದು 100 ಲೆಕ್ಕ.
ಹಾಂ.
ಹೆಸ್ಕಾಮ್ ಅವ್ರು ನಂಬರ್ ಮಾಡಿಲ್ಲದಿದ್ದೂ ನಾವು ಏನು ಸರ್ವೆ ಮಾಡಿದ್ದೀವಿ, ಅದರಿಂದ 100 ದಾಟುತ್ತೆ.
ಆಮೇಲೆ ಲಕ್ಷ್ಮೇಶ್ವರ ತುಂಬ ಚೆನ್ನಾಗಿ ಮಾಡಿದೆ. ಇನ್ನು ಗದಗ ಒಂದೇ ಸ್ವಲ್ಪ.
ಗದಗ ಒಂದೇ ನಮಗೆ ಸಮಸ್ಯೆ ಇರುತ್ತೆ ಸರ್. ಗದಗ ಟೌನು ನಾವೆಲ್ಲ ಕಾಲ್ ಮಾಡಬೇಕಾಗಿರೋದು ಸೂಪರ್ವೈಸರ್ಸ್ನೆಲ್ಲ ಒಂದು ಕಡೆ ಕೂರಿಸಿದ್ದೀವಿ ಸರ್. ಅವರಿಗೆ ನಮ್ಮ ನೋಡಲ್ ಆಫೀಸರ್ಸ್ಗಳನ್ನೆಲ್ಲ ಅವ್ರಿಗೆ 4-5 ಜನದ ಒಬ್ಬರು ಮಾನಿಟರ್ ಮಾಡೋಂಗೆ ಇಟ್ಟು ಕಾಲ್ ಮಾಡೋದನ್ನೆಲ್ಲ ಕ್ಲೋಸ್ ಮಾಡಿಸ್ತಾ ಇದ್ದೀವಿ.
ಹ್ಞೂ.
ಫೀಲ್ಡ್ ವಿಸಿಟ್ಸ್ಗೆ ಅಡಿಷ್ನಲ್ ಸೂಪರ್ವೈಸರ್ಸ್ಗೆ ಕೇಳ್ಕೊಂಡಿದ್ದೀವಿ. ವೈಟ್ ಲಿಸ್ಟ್ ಮಾಡ್ಕೊಳ್ಳೋಕ್ಕೆ ಮುಂಚೆ ನಾವೇ ಮಾಡ್ತೀವಿ ಅಂದಿದ್ದು ತಹಸೀಲ್ದಾರ್ ಹಂತಕ್ಕೆ ಕೊಟ್ಟಿದ್ದಾರೆ. ಸೊ ಈಗ ನಾವು ವೈಟ್ ಲಿಸ್ಟ್ ಅವ್ರಿಗೆ ಮಾಡಿಬಿಟ್ಟು ಫೀಲ್ಡ್ ವಿಸಿಟ್ ಮಾಡ್ಬೇಕಾಗಿರೋದನ್ನ ಗ್ರೂಪ್ಸ್ ಮಾಡಿ ಕೊಟ್ಬಿಟ್ಟು ಅದು ಇವತ್ತು ಅಥವಾ ಇವತ್ತು ತಾವು ಬಂದಿರೋದು ನಮ್ಮ ಬೇರೆ ಎಲ್ಲ ಇದರಿಂದ ಅದನ್ನು ಮಾಡಿಲ್ಲ. ಇವತ್ತು ಸಂಜೆ ಒಳಗೆ ಅದನ್ನು ಮಾಡ್ತೀವಿ ಸರ್.